ಓ ಸೈಕಲ್
ಓ ಹೇಳ್ರಿ.
ಸೈಕಲ್ ಕೊಡಾರನ್ರಿ ಮತ್ತ?
ಕೊಡಾಕಿಟ್ಟಿದ್ರಿ ಸೈಕಲನ್ನ.
ಹ್ಮ್ ಹ್ಮ್ ಮತ್ತ ಏನ್ ರೇಟ್ ಹೇಳ್ತಿಪ್ಪ ಸೈಕಲ್ಕ?
ಇದು ಐದು ಸಾವಿರ ರೂಪಾಯಿ ನೋಡ್ರಿ ನಮ್ದು.
ಐದು ಸಾವಿರ ರೂಪಾಯಿ ರೀ. ಇನ್ನು ಐದು ಸಾವಿರ ರೂಪಾಯಿ ಹಾಕ್ರ ಹೊಸ ಗಾಡಿನ ಬರ್ತೈತ್ರಿ ಸೆಕೆಂಡ್ ಹ್ಯಾಂಡ್.
ಆ ಗಾಡಿ ಬರೋ ಬಿಡ್ರಿ, ಐದು ಸಾವಿರ ರೂಪಾಯಿ ನಮ್ಮ ಸೈಕಲ್.
ಹ್ಮ್ ಫಿಕ್ಸ್ ರೀ, ನಾ ಒಂದು ರೇಟ್ ಹೇಳ್ತೀನಿ ರೀ.
ಹೇಳ್ರಿ, ನಾವ ಎಷ್ಟು ಹೇಳಿದೀವ್ರಿ.
ನಾ ಎರಡು ಸಾವಿರ ಕೊಡ್ತೀನಿ ನೋಡಪ್ಪ.
ಹಾ, ಎರಡು ಸಾವಿರ ಎರಡು ಸಾವಿರ ಬೇಕಾದ್ರೆ ಮುಂದಿನ ಬೋರ್ಡ್ ಕಿತ್ ಕೊಡಂಗಿಲ್ಲ. ಎರಡು ಸಾವಿರ ಎರಡು ಸಾವಿರ.
ಆ ಬೋರ್ಡು ನೀನೇ ಇಟ್ಕೋ, ಸೈಕಲು ನೀನೇ ಇಟ್ಕೋ.
ಆಯ್ತಪ್ಪ, ನಾವು ನಾವು ಇಟ್ಕೋತೀವಿ ನಡಿ.
ನಡೀತು.
ಏ ಮಾರ, ನಾವು ಏನ್ ಕೆಟ್ಟ ಬಿಸಿಲೈತಿ ಓ ಮಾರ. ಅವ್ನು ನಮ್ ಯಾರ್ಯಾರ ಕಡೆ ಗಾಡಿ ಅದಾವ, ನಮ್ಮ ಕಡೆ ಒಂದು ತಿರ್ಗಾ ಸೈಕಲ್ ತಗೋಕ ಆಗೋಲ್ತೈತಿ. ಏ ಸೈಕಲ್ ಒಂದು ಹಚ್ಚಲ್ಲ, ಸೈಕಲ್ ಮಾರಾಟಕ್ಕಿದೆ. ಏ ಚಲೋ ಐತಿ. ಎಲ್ಲಿದಾರ ಓನರ್? ಸೈಕಲ್ ನಿಮ್ದೇನ್ರಿ?
ಹೌದ್ರಿ, ನಮ್ದೈತಿ ಸೈಕಲ್.
ಕೊಡುದೇನ್ರಿ?
ಹಾ, ಕೊಡಾಕಿಟ್ಟಿದ್ರು ಅದನ್ನ. ನೋಡ್ರಿ, ಬೋರ್ಡ್ ಹಾಕೈತಿಲ್ರಿ, ಮಾರಾಟಕ್ಕಿದೆ ಅಂತೇಳಿ.
ಹಾಕ್ಯಾರ ಬಿಡ್ರಿ.
ಬಿಸ್ಲಾಗ ಯಾಕೂತ ಮಾರ ಇಲ್ಲಿ ಸೈಕಲ್ ಇಟ್ಕೊಂಡ.
ಎಷ್ಟ್ ಐತಿ ರೇಟ್?
ಇದ್ರೆ ಐದ್ ಸಾವಿರ ರೂಪಾಯಿ ನೋಡ್ರಿ.
ಐದು ಸಾವಿರ ರೂಪಾಯಿ ರೀ? ಐದು ಸಾವಿರ ರೂಪಾಯಿ ಸೈಕಲ್ ರೀ? ಸೈಕಲ್ ಏನ್ರಿ ಇದೇನು?
ಈ ಸೈಕಲ್ ಬಗ್ಗೆ ಗೊತ್ತೈತೇನ್ರಿ ನಿಮಗೆ? ಇದನ್ನ ಮೈಸೂರು ರಾಜ ತಗೊಂಡ್ ಅಡ್ಯಾಡ್ತಿದ್ರಿ ಸೈಕಲ್ ಇದನ್ನ.
ಹಾ, ಮೈಸೂರು ರಾಜ ತೊಗೊಂಡು ಅಡ್ಡಾಡ್ತಿದ್ನ?
ಹಾ ಹೌದು.
ಅಲ್ಲ, ಮೈಸೂರು ರಾಜ ಹೊಡೆದಾಡ್ತಾನ ಅಂತ ಹೇಳ್ತಿದ್ದಿ, ಮತ್ತೆ ನಿನ್ನ ಕೈ ಹೆಂಗ್ ಸಿಕ್ತಿ ಸಿಕ್ತಿ ಸೈಕಲ್?
ಈ ಸೈಕಲ್ ಬಗ್ಗೆ ದೊಡ್ಡ ಕಥೆನ ಐತಿದ. ಈ ಸೈಕಲ್ ರಾಜಾಂದ. ರಾಜ ನಮ್ಮ ಮುತ್ಯ ಕ್ಲೋಸ್ ದೋಸ್ತ, ಒಂದ ತಾಟ್ನ್ಯಾಗ ಊಟ ಮಾಡ್ತಿದ್ರ ಅವ್ರ. ಹೌದಲ್ಲ? ಆ ಟೈಮ್ದಾಗ ಅವ್ರ ಅಂಬರ್ ತಂದ್ರ ರಾಜ. ಅವಾಗ ಈ ಸೈಕಲ್ ಏನ್ ಮಾಡೋ ಅಂತೇಳಿ ನಮ್ಮ ಮುತ್ಯನ ಕೈ ಕೊಟ್ಟ ನಾವು. ಆ ಮುತ್ಯ ಹೊಡೆದಾಡ್ದ ಹಿಂದಾಕ್ಷಿ ಅವ ನಮ್ಮ ಅಪ್ಪ ಕೊಟ್ಟ. ಅಂದಾಕ್ಷಿ ಅವ ಅಪ್ಪ ಅವ ನನಗೆ ಕೊಟ್ಟ. ನನಗ ಮುಂದೆ ಮಕ್ಕಳಿಲ್ಲ, ನನ್ನ ಮದುವೆ ಇಲ್ಲ, ಏನೂ ಇಲ್ಲ, ನಾ ಯಾರು ಕೊಡ್ಲಿ? ಅದಕ್ಕೆ ಅದನ್ನ ಮಾರಕ್ ಹಚ್ಚೇನಿ ಈಗ. ಅದ ರೊಕ್ಕನ ಮಾರಿ ನಾ ಸನ್ಯಾಸಿ ಆಗ್ಬೇಕಂತ ಹೊಂಟೇನಿ ನೋಡಿ ಈಗ.
ಐತಾನೆ.
ಏ ಕತಿ ದೊಡ್ಡದು ಭಾಳ ಐತ್ರಿ ಅದು.
ಹಾ ಮತ್ತೆ ನೋಡಿದ ಸೈಕಲ್ ಬಗ್ಗೆ ಹೆಂಗ್ ಐತಿ ನಮ್ಮ ಸೈಕಲ್ ಹೆಂಗ್ ತರ ಐತಿ?
ಏ ಇರ್ಲಿ ಬಿಡಪ್ಪ ನಿನ್ನ ಸೈಕಲ್ ಕತಿ.
ಹಾ ಮತ್ತೆ ಹ್ಮ್
ಏ, ನಾವೊಂದು ರೇಟ್ ಕೇಳ್ತೀನಿ.
ಹೇಳ, ಅದಕ್ಕೆ ಐತಿ.
ಎರಡು ಸಾವಿರ ರೂಪಾಯಿ ಕೊಡ್ದು ನೋಡಿ ಸೈಕಲ್.
ಎರಡ್ ಸಾವಿರ ಓ ಮಾರ, ಯಾವಾಗ ಎರಡ್ ಸಾವಿರ ರೂಪಾಯಿಕ ನಾ ಇದು ಬೋರ್ ಕಟ್ಟೀನಿ, ಇದನ್ನ ಸಲ ನೀನ್ ಕೊಡಂಗ ಬಿಚ್ಚಿ.
ಹ್ಞೂ. ಏ ಮಾರ್ಯ, ಬೋರ್ಡ್ ಯಾರು ಕೇಳ ನಿನಗೆ? ಸೈಕಲ್ ಕೊಡಿ ಎರಡು ಸಾವಿರ ರೂಪಾಯಿಗೆ.
ಅದ ಏನೇ ಸೈಕಲ್ ಕೊಡಂಗತ್ತೆ, ಬೋರ್ಡ್ ಕೊಡ ಸೈಕಲ್ ಕೊಡ್ತನಲ್ಲ,
ಕೊಡಂಗಿಲ್ಲ?
ಕೊಡಂಗಿಲ್ಲ. ಎರಡ್ ಸಾವಿರ ರೂಪಾಯಿಗೆ ನಾ ಕೊಡಂಗಿಲ್ಲ.
ನೋಡು, ಕೊಡ, ಚಲೋ ಐತಿ.
ಐದು ಸಾವಿರ ರೂಪಾಯಿ ತೆಳಗ ಕೊಡಂಗಿಲ್ಲ.
ಕೊಡಂಗಿಲ್ಲ ಬಿಡು, ಇಟ್ಕೊ ನೀನು.
ಆಯ್ತಾ ಹೋಗ ಮಾರ, ಎನಕತಕ್ಕ ಹೊಯ್ಕೊಂಡೆ ನಿನ್ನ ಮುಂದೆ. ಹರ್ಯಾಣದ ಬರೀ ಇಂಥ ಗಿರಾಕಿ ಕಂಡು ಬರ್ತಲ್ಲ ನಾವು ಹೈಡಿ ಎಲ್ಲ ಹೊಯ್ಕೊಂಡು ಹೊಯ್ಕೊಂಡು ನೋಡೋದು, ಲಾಸ್ಟಕ್ಕೆ ಬಂದು ನನಗೆ ಹೊಕ್ಕತ್ತೇವ ಹೋಗೋದು ಏನು.
ಅಲ್ಲ, ಗುಡ್ಗಾರ ತಿನ್ನೋಗಾಲತ್ತೈತಿ, ಒಂದ್ ರೂಪಾಯಿ ಇಲ್ಲಿಗ. ನಡಿ, ಅಲ್ಲೊಂದ್ ಅಂಗಡಿ ಐತಿ, ಅಲ್ಲಿ ಕೇಳುಮು, ಉದ್ರಿ ಕೊಡ್ತಾನೆ ಕೇಳುಮ್ ನಡಿ ಅಲ್ಲಿ.
ಏನ್ ಏನ್ ಮಾರ ಉದ್ರಿನೇ ಕೇಳ್ತಾರೋ ಏನ್? ಬರೀ ಉದ್ರಿ ಹಾಕಿ ಸಾಕಾಗಿ ಹೋಗೈತಿ. ಬರೀ ಉದ್ರಿ ಉದ್ರಿನೇ.
ಏನಾತ್ರಿ?
ಏನ್ ಬರೀ ಉದ್ರಿ ಹಾಕಿ ಹಾಕಿ ಸಾಕಾಗಿದ್ರು ಬರೀ ಬಾಂದ್ರ ಉದ್ರಿನೇ ಕೇಳ್ತಾರೆ ಕೇಳ್ತ.
ಏ ಅಂತ ಮಂದಿ ಭಾಳ ಐತ್ರಪ್ಪ.
ಏ ಬರೇ ಸಾಕಾಗಿ ಹೋಯ್ತಾರ ನಮಗನಕ ಬ್ಯಾಸರ ಆಗಿ ಹೋಯ್ತು ಉದ್ರಿ ಕೊಟ್ಟು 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 ಕೊಟ್ಟು.
ಏ ಭಾಳ ಐತಿ, ಹೌದೌದ್ರಿ. ಅಂತ ಮಂದಿ ಹುಷಾರಿರ್ಬೇಕ್ರಿ ನೀವು.
ಹಾಂ,
ಒಂದ್ ಗುಟ್ಕಾ ಕಟ್ರಿ ಒಂದು, ನೀವು ಹೇಳೋ ಬರೋರ್ ಐತಿ ನೋಡ್ರಿ. ತರ್ರಿ ಇಲ್ಲಿ ಗುಟ್ಕಾ.
ತೋ ತೋ
ಹ್ಮ್.
ತರ್ರಿ ರೊಕ್ಕ ತರ್ರಿ, ರೊಕ್ಕ ತರ್ರಿ.
ಏ ಇದೊಂದು ಇಲ್ರಿ, ಮುಂದಿನ ಸಲ ಬಂದಾಗ ಕೊಡ್ತೀನಿ ರೀ.
ಏ ಮಾರ ಉದ್ರಿ ನೀನು ಉದ್ರಿ. ಸರಿ ಸರಿ ಸರಿ, ರೊಕ್ಕ ತರ್ರಿ, ರೊಕ್ಕ ತರ್ರಿ, ರೊಕ್ಕ ತರ್ರಿ.
ಮುಂದಿನ ಸಲ ಬಂದಾಗ ಕೊಡ್ತೀನಿ, ನಿಂದ್ರಿ. ಏ ನಿಂದ್ರಿ.
ಸರಿ ಸರಿ.
ಓ ಕೊಡ್ತೀನಿ ಕೊಡ್ತೀನಿ, ಮುಂದಿನ ಸಲ ಕೊಡ್ತೀನಿ. ಆಯ್ತಲ್ಲ, ನಮಗಂತೂ ತಿನ್ನು ಚಟ ಐತಿ, ಓಡೇ ಬಿಡ್ತೀನಿ ನಡಿ.
ಸೈಕಲ್ ಅಂದೈತಿ, ಸೈಕಲ್ ಅಂದೈತಿ, ಏ ಸೈಕಲ್ ಅಂದೈತಿ, ಏ ನನ್ನ ಸೈಕಲ್, ಏ ಏ ಸೈಕಲ್ ಹೋದೋ ಮಾರ, ಸೈಕಲ್ ಮಾರಿ ಸನ್ಯಾಸಿ ಆಗ್ಬೇಕಂತ ಬೈನಿ, ಸೈಕಲ್ ಹೋತು, ಸನ್ಯಾಸಿ ನೀವಾಗ ಆಗೋದು. ಆಯ್ತಪ್ಪ, ಏನ್ ಮಾಡೋದ?
ಅಪ್ಪ ದೇವ್ರಿ, ಸೈಕಲ್ ಮಾರಿ ಸನ್ಯಾಸಿ ಆಗುತ್ತೆ ಬಂದೀನಿ. ಸೈಕಲ್ ಇಲ್ಲ, ಏನೂ ಇಲ್ಲ. ಈಗ ಏನು ಮಾಡ್ಬೇಕು ಕೇಳಪ್ಪ ದೇವ್ರ ನೀನು. ಬಿಡೇನು ನಿನ್ನ ಪಾದ ಗುರುವೇ, ಬಿಡೇನು ನಿನ್ನ ಪಾದ, ಬಿಡೇನು ನಿನ್ನ ಪಾದ ಗುರುವೇ, ಬಿಡೇನು ನಿನ್ನ ಪಾದ. ಅಪ್ಪ ದೇವ್ರೇ, ಹೆಂಗಾರ ಮಾಡಿ ನಾನು ಸೈಕಲ್ ಸಿಗುವಂಗೆ ಮಾಡಪ್ಪ. ಆ ಸೈಕಲ್ ಸಿಕ್ತಂದ್ರ ನಿನಗೆ ಸೈಕಲ್ ಮಾರಿ ಅರ್ಧ ರೊಕ್ಕ ನಿನ್ನ ಹುಂಡಿ ಹಾಕ್ನಪ್ಪ, ಇನ್ನು ಅರ್ಧ ರೊಕ್ಕದಾಗ ನಾ ಸನ್ಯಾಸಿ ಹಾಕ್ನಪ್ಪ. ದೇವ್ರ ಕಾಪಾಡಪ್ಪ, ಹೆಂಗಾರ ಮಾಡಿ ಸೈಕಲ್ ಸಿಗುವಂಗೆ ಮಾಡಪ್ಪ ಗುರುವೇ, ಕಾಪಾಡಪ್ಪ. ಆ ಸೈಕಲ್ ಎಲ್ಲೇ ಐತ್ಲೆ ಗುರುವೇ, ನಮೋ ನಮಃ. ಅಪ್ಪ ಸೈಕಲ್ ಸಿಗುವಂಗೆ ಮಾಡಿಯಪ್ಪ ದೇವ್ರೇ. ಅಲ್ಲ, ಸೈಕಲ್ ಅಂತೂ ಸಿಕ್ತು, ಇನ್ನು ಅಜ್ಜಾಗ ಅರ್ಧ ರೊಕ್ಕ ಹಾಕ್ಬಿಟ್ಲ. ಹ್ಮ್ ಚಲೋ ಆತ ಮಾರಾಯ.
ಏನಪ್ಪಾ ಯಾವ್ದೊಂದು ಬಕ್ರಾ ಸಿಗುವಂತು ಎಲ್ಲಿ ಅಡಿಕೆ ಅಂತ ಚಟ ಭಾಳ ಆಗೈತಿ.
ನಮಸ್ಕಾರ ರೀ.
ಒಂದ್ ಬಕ್ರಾ ಸಿಕ್ಕ್ರ ಭಾಳ ಚಲೋ ಆಕತಿ. ಏನ್ ಮಾಡ್ಬೇಕು? ಏನಪ್ಪಾ ದೋಸ್ತ, ಯಾವ್ದೋ ಟೆನ್ಷನ್ದಾಗ ಬರಾಕ್ತಿದಿಲ್ಲ. ಸೈಕಲ್ ಏನ್ ಮಾರಾಕ್ತಿದೇನ?
ಮಾರ್ಬೇಕಂತ ಹೋಗೀನಿ, ಸೈಕಲ್ ಒಂದು ಕಳೀತ.
ಸೈಕಲ್ ಇಲ್ಲೇ ಐತ್ಲೆ ದೋಸ್ತ, ಕಳ್ದೈತಿ ಹೆಂಗ್ ಹೇಳ್ತಿ?
ಸೈಕಲ್ ಕಳೆತು, ಅಲ್ಲಿ ದೇವ್ರಿಗೆ ಹೋಗಿ ಬೇಡ್ಕೊಂಡೆ, ಅಜ್ಜ ಸೈಕಲ್ ಕಳೈತಿ ಮತ್ತ ಸಿಗುವಂಗ ಮಾಡಪ್ಪ ಅಂತ ಬೇಡ್ಕೊಂಡಿ. ಹೊರಗೆ ಬನ್ನಿ, ಸೈಕಲ್ ಅಲ್ಲೇ ಹೊರಗೆ ಇರ್ತದ.
ಆಯ್ತ್ಲೋ ದೋಸ್ತ, ಮತ್ತ ಗುರುಗಳು ನೀ ಬೇಡ್ಕೊಡದಾಗ ದೇವ್ರಿಗೆ ಹೆಂಗ್ ಬೇಡ್ಕೊಂಡಿದ್ದಿಲ್ಲ, ಹಂಗ ಸೈಕಲ್ ಸಿಕ್ಕತ್ತಿಲ್ಲ, ಮತ್ತೇನ್ ಚಿಂತೆ ಐತಿ ನಿನ್ಗ?
ಸೈಕಲ್ ಸಿಕ್ಕೈತಿ, ಆರ ಅದ ಒಂದ್ ಚಿಂತೆ ಐತಿ ನನಗೆ ಮತ್ತೊಂದ.
ಅದೇನ್ ಚಿಂತೆ ಅಂತ ಹೇಳ.
ಸೈಕಲ್ ಏನು ಸಿಗಂಗಿಲ್ಲ ಅಂತೇಳಿ ನಾ ದೇವ್ರಿಗೆ ಅಪ್ಪ ಸೈಕಲ್ ಸಿಗುವಂಗ ಮಾಡಪ್ಪ, ಮತ್ ಸೈಕಲ್ ಸಿಕ್ಕರ ಅದನ್ನ ಮಾರಿ ಅರ್ಧ ರೊಕ್ಕ ನಿನಗೆ ಅರ್ಧ ಕೊಡ್ತನಂತ ಹೇಳಿದ್ನ್ಯಾ. ಈಗ ಅದ ಚಿಂತೆ ಐತಿ ನನಗೆ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ದೋಸ್ತ? ನಾ ಇರುವಾಗ ನಿನಗೇನ ಸೈಕಲ್ ಮಾರಿ ನಿನ್ ದುಡ್ಡು ಪೂರಾ ಬರ್ಬೇಕ, ಆ ದೇವ್ರಿಗೆ ದುಡ್ಡುನು ಹೋಗಿರ್ಬೇಕ.
ಹ್ಮ್ ಹ್ಮ್
ಆದ್ರ ನನಗೊಂದು ನೂರು ರೂಪಾಯಿ ನೀ ಕೊಡ್ಬೇಕು ನಿನ್ ಸೈಕಲ್ ನಾನು ಮಾರಿ ಕೊಡ್ತೀನಿ.
ಅಂಥದ್ದು ಏನ್ ಮಾಡ್ತಿ ನೂರು ರೂಪಾಯಿ?
ಅದು ನಿನಗೆ ಯಾಕೆ ಬೇಕು? ಮಾರಿ ಕೊಡ್ತಾನ, ನಿನ್ನ ದುಡ್ಡು ನಿನಗೆ ಕೊಡ್ತಾನ, ದೇವ್ರ ದುಡ್ಡು ದೇವ್ರಿಗೆ ಆಗ್ತ.
ಆತ ಮಾರ, ನನಗೆ ಅದೇನ್ ಬೇಕಾಗಿಲ್ಲ. ಸೈಕಲ್ ಮಾರ ನನಗೆ ಲೆಕ್ಕ ಕೊಟ್ರೆ ಸಾಕು. ರೊಕ್ಕ ನನಗೆ ಏನ್ ಮಾಡೋದು ತೊಗೊಂಡ್ರೆ ಅದು ದೇವ್ರಿಗೂ ಆಗ್ಬೇಕು, ನನ್ನ ರೊಕ್ಕ ನನಗೆ ಬರ್ಬೇಕು. ಶಂಬರ್ ರೂಪಾಯಿ ಯಾಕೆ, ದೋನ್ಶೆ ರೂಪಾಯಿ ತಗೋ.
ದೋನ್ಶೆ ಕೊಡ್ತಿ? ಐದು ನಿಮಿಷ ತಡಿ, ಬಂದ ಬಿಟ್ನಿ.
ಅಲ್ಲ, ಇದು ಕಾಯಾಗ್ತಾ ನೀ.
ನಿನಗೆ ಎದಕ್ ಬೇಕಿದ್? ನಿನಗ ನಿನ್ನ ಸೈಕಲ್ ನಿನಗ್ ಮಾರ್ಬೇಕು, ನಿನ್ನ ದುಡ್ಡು ನಿನಗ್ ಬಂದಿರ್ಬೇಕು, ನನಗೆ ಎರಡ್ನೂರು ರೂಪಾಯಿ ಉಳಿಬೇಕು. ಅದನ್ನ ನಾವು ಮಾರೋ ಜವಾಬ್ದಾರಿ ನಾಂದ.
ಆತಪ್ಪ.
ಸುಮ್ ನೋಡೋದು ಅಟ್ಟ ತಗದು.
ಆತ, ರೊಕ್ಕ ನನಗೆ ಮಾರ್ ಸಾಕು, ದೇವ್ರ ನನಗೆ ಕಾಡಬಾರ್ದು. ಏನ್ ಮಾಡ್ತಿ ಮಾಡು, ಲೆಕ್ಕ ಯಾಕೆ ಕೊಡ್ಲಿ?
ಲೆಕ್ಕ ಆಮೇಲೆ ಕೊಡಕಿತ್ತ, ಸೈಕಲ್ ಮಾರಿದ್ಮೇಲೆ.
ಆತ, ಏನ್ ಮಾಡ್ತಿ ಮಾಡ.
ಹಾ, ಮಾರ್ತ.
ನಾ ಇಲ್ಲೇ ಕೂಡ್ಲೆ ಹಂಗ?
ಹಾ, ಕೂತ್ಕ.
ಹೋಗ್.
ಹ್ಮ್ ಸೈಕಲ್ ಏನು ಅಲ್ಲೇ ಐತ್ಲಿ ಏನ? ಏ ಅವ್ರೇನು ತಗೊಂಡ್ ಬ್ಯಾಡದವು ಓನರ್ ಎಲ್ಲಿಗೇನ? ಅವ್ರೇನು ತಗೊಂಡ್ರು ಏನು ಸೈಕಲ್ ಇಲ್ಲೋ? ನಪ್ಪ ಅವ್ರನ್ನ ಕೇಳೋಣ. ಇದೇನು ಸೈಕಲ್ ತಗೊಂಡ್ರೇನ? ಎಟ್ಟಕ್ ತಗೊಂಡ್ರಿ?
ನಾನು ಸೈಕಲ್ ತಗೊಂಡಿಲ್ಲ, ಇದನ್ನ ಮಾರಾಕ್ ನಿಂತಾನೆ.
ಮತ್ ಇದೇ ಗೊಬ್ಬ ಬ್ಯಾರೆದವ ಇಲ್ಲ, ನೀ ಬಂದದಿ.
ಅವ್ ಯಾವರೇ ಬಂದು ಸೈಕಲ್ ಮಾರಾಕತ್ಲಿ ಬಿಡ್ಲಿ, ನಾ ಅಂತೂ ಸೈಕಲ್ ಮಾರಾಕ್ ನಿಂತಾನಿ. ಸೈಕಲ್ ಬೇಕತ್ತಂದ್ರ ತಗೋ, ಒಳ್ಳೆ ತರ.
ಇಲ್ಲ ಬಿಡ್ರಿ, ನೀ ಯಾರ್ಯಾಕೆ ನಿಂದ್ರು ಅಲ್ರಕ. ನಂಗೆ ಸೈಕಲ್ ಒಂದ್ ಬೇಕಾಯ್ತಿ. ಏನ್ ರೇಟ್ ಹೇಳ್ತೀರಿ?
ಸೈಕಲ್ ರೇಟು ಆಮೇಲೆ ಹೇಳ್ತೀನಪ್ಪ. ಮೊದಲು ಒಂದು ನಂದು ಕಂಡೀಷನ್ ಐತಪ್ಪ.
ಏನ್ರಿ ನಿಮ್ ಕಂಡೀಷನ್?
ನಂದು ಕಂಡೀಷನ್ ಏನಪ್ಪಾ ಅಂತಂದ್ರ, ಈ ಸೈಕಲ್ ಜೋಡಿ ಈ ತೆಂಗಿನಕಾಯಿ ನೀ ತಗೋಬೇಕಪ್ಪ.
ಇದೇನ್ ಚೀಸ್ ಹೇಳಾಕೈತಿ ನೀ? ನನಗ್ ಬೇಕಾಯ ಸೈಕಲ್ ಒಂದ. ಹೋಲ್ ಬಿಡ. ತೆಂಗಿನಕಾಯಿ ರೇಟ್ ಏನಿದೆ?
ತೆಂಗಿನಕಾಯಿ ರೇಟಪ್ಪ ಐದು ಸಾವಿರ ರೂಪಾಯಿ, ಸೈಕಲ್ ರೇಟಪ್ಪ ಇಪ್ಪತ್ತು ರೂಪಾಯಿ.
ಹಾ, ಹ್ಞೂ ತೆಂಗಿನಕಾಯಿ ಐದು ಸಾವಿರ ರೂಪಾಯಿ ಆತನು, ಸೈಕಲ್ ಇಪ್ಪತ್ತು ರೂಪಾಯಿ ಆತನು. ಮತ್ತು ಎರಡು ಕೂಡಿ ತಗೋಬೇಕತ್ತನು. ಅವರೇ ಐದು ಸಾವಿರ ರೂಪಾಯಿ ಸೈಕಲ್ ಇದೆ. ಹೋಲ್ ಬಿಡ, ಇಪ್ಪತ್ತು ರೂಪಾಯಿ ಅದನ್ನ ಎಕ್ಸ್ಚೇಂಜ್ ಮಾಡಿ ತೊಗೊಂಡ್ರೆ ಆತು. ಸೈಕಲ್ ಏನು ಸೈಕಲ್ ರೇಟು ಹಚ್ಚಿರ್ತೈತಿ. ಹೆಂಗೋ ಐದು ಸಾವಿರ ರೂಪಾಯಿ ಕೊಟ್ಟು ತೊಗೋದು ಬಂದೀವಿ, ತೊಗೊಂಡ್ರೆ ಆತ. ಇದೇನ್ಪಾ ಹೊಸ ಚೀಸ ತಗದ್ಲೇ ನೀ?
ನಮ್ದು ಐತ್ ನೋಡ್ರಪ್ಪ ವ್ಯಾಪಾರ, ಎಷ್ಟ ತಗೋರ ಇಲ್ಲೋ.
ನಮಗೇನ್ರಿ, ಅವನ್ ಕೂಡ ಉಂಡ್ರು ಅಟ್ಟ ರೀ, ಅಪ್ಪನ ಹೆಂಡತಿ ಕೂಡ ಉಂಡ್ರು ಅಟ್ಟ. ಸೈಕಲ್ ತಗೊಳಕ ಬಂದದ್ವಿ. ಅದು ನಂದು ಒಂದು ಕಂಡೀಷನ್, ನಾ ರೊಕ್ಕ ಫೋನ್ ಪೇ ಮಾಡವ.
ಫೋನ್ ಪೇ ಮಾಡ್ತಿ? ಫೋನ್ ಪೇ ಮಾಡಿದ್ರೆ ಸೈಕಲ್ ರೇಟ್ ಐತಿ, ಆ ಸೈಕಲ್ ರೇಟ್ಲಿ ಫೋನ್ ಪೇ ಮಾಡು. ತೆಂಗಿನಕಾಯಿ ರೇಟ್ ಐದು ಸಾವಿರ ರೂಪಾಯಿ ಐತೆ, ತೆಂಗಿನಕಾಯಿ ರೇಟ್ಲಿ ಫೋನ್ ಪೇ ಮಾಡು.
ನಿಮ್ದೇನು ಮಾರ ಹೊಸ ಚೀಸ್ ಆತ್ಲ, ಅದಕ್ಕೆ ಬೇರೆ ಕೊಡು ಇದಕ್ಕೆ ಬೇರೆ ಕೊಡು ಅಂತ ಹೇಳಿ.
ನಮ್ದು ಹಂಗಾರಿ.
ಇದು ಎರಡು ಬೇರೆ ಬೇರೆನೆ ಎದಕ್ ಮಾಡ್ಬೇಕ್ರಿ?
ಅದು ನಿನಗ್ ಬ್ಯಾಡಾಗಿದ್ದ ವಿಷಯ, ಅದನ್ನ ತೊಗೊಂಡು ನೀ ಏನ್ ಮಾಡವ?
ಏನು ಹುಚ್ಚರು ಕೂಡ ಮಾತಾಡಕತ್ತೀನಿ ವ್ಯಾಪಾರನ.
ಆತ ರೀ, ಅದನ್ನ ಅದನ್ನ ಬೇರೆ ಬೇರೆ ಮಾಡಿ ತಗೋ.
ಫೋನ್ ಪೇ ಮಾಡಿದ್ರ ಅಷ್ಟ ಅಲ್ರಿ, ವಾಟ್ಸಾಪ್ದಾಗ ಮೆಸೇಜ್ ಮಾಡ್ಬೇಕ್ರಿ. ಅದು ಮೆಸೇಜ್ ಹೆಂಗಂದ್ರ ರೀ, ತೆಂಗಿನಕಾಯಿ ರೇಟು ಹಚ್ಚಿ ಮೆಸೇಜ್ ಮಾಡ್ಬೇಕ್ರಿ. ತೆಂಗಿನಕಾಯಿ ರೇಟ್ ರೀ, ಸೈಕಲ್ ರೇಟ್ ಏಟೈತ್ರಿ, ಅದು ಸೈಕಲ್ ರೇಟ್ನಾಗ ಮೆಸೇಜ್ ಮಾಡ್ಬೇಕ್ರಿ.
ಆಯ್ತಾ, ಫೋನ್ಪೇ ಮಾಡ್ತೀನಿ ರೀ. ಅದು ಫೋನ್ಪೇದಾಗ ನಂಬರ್ ಹೇಳ್ರಿ, ಹೇಳ್ರಿ ನಂಬರ್ ಹೇಳ್ರಿ.
Seven nine
Seven nine four.
four nine
ಹಾಂ, ಫೋನ್ಪೇ ಆಗೈತೆ ನೋಡ್ರಿ.
ಫೋನ್ ಪೇ ಆಗೈತಿ. ಹಾ, ಇದು ಐದು ಸಾವಿರ ರೂಪಾಯಿ ತೆಂಗಿನಕಾಯಿ ತಗೋರಿ, ಇಪ್ಪತ್ತು ರೂಪಾಯಿ ಸೈಕಲ್ ತಗೋರಿ, ನಾನು ನಡೀತೀನಿ ರೀ.
ಹಾಂ ಸರಿ. ಹಾಂ, ಅಂತೂ ಜೀವನದಾಗ ಒಂದರ ಸೈಕಲ್ ತೊಗೊಂಡ್ಯಾ ಮಾರಾಯ. ನೋಡಿ ಬಿಸಿಲಾಗ ಎಲ್ಲಿ ಹೋಗೋದು, ಬೆವ್ರು ವರ್ಷದ ಹೋಗೋದು ಅನ್ಕೋತ ಇಲ್ಲ. ಸೈಕಲ್ನೇ ಪಾಟ್ನ ಹೋಗ್ಕನು ಪಾಟ್ನ ಬರ್ತನು. ಜೀವನದಾಗ ಒಂದರ ಸಾಧನೆ ಮಾಡಿ ನಾನು.
ನೋಡ್ ದೋಸ್ತ, ಸೈಕಲ್ ಅಂತೂ ಮಾರ್ಸೀನಿ
ಹಾ ಹ್ಞೂ ಹೌದಪ್ಪ, ಮಾಸಿದಿ ಚಲೋ ಆತು.
ನೋಡಪ್ಪ. ಕಾಯಿದು ಐದ್ ಸಾವಿರ ರೂಪಾಯಿ ಮಾರ್ಸೀನಿ, ಸೈಕಲ್ದು ಇಪ್ಪತ್ತು ರೂಪಾಯಿ ಮಾರ್ಸೀನಿ.
ಹ್ಮ್ ಹ್ಮ್
ದೇವ್ರಿಗೆ ನೀ ಎಟ್ಟಕ್ ತಕ ಏನ್ ಬೇಡ್ಕೊಂಡಿದ್ದೀಪ್ಪ?
ಅದು ನಾ ಸೈಕಲ ಸಿಕ್ಕ ಮಾರಿಂದ ನಾ ಅರ್ಧ ನಿನ್ನ ಹುಂಡಿ ಹಾಕಪ್ಪ, ಅರ್ಧ ನಾ ತಗೋತನಪ್ಪ ತೇಣ್ಯ.
ಆಯ್ತು ದೋಸ್ತ, ಸೈಕಲ್ ಎಟ್ಟಕ್ ಮಾರಿತಪ್ಪ?
ಹ್ಮ್ ಇಪ್ಪತ್ತು ರೂಪಾಯಿ.
ಈಗ ಸಾಯ ದೇವ್ರಿಗೆ ಎಷ್ಟು ಹುಂಡಿ ಹಾಕ್ಬೇಕಪ್ಪ?
ಅದು ಅರ್ಧ ಅರ್ಧ ಹತ್ತು ರೂಪಾಯಿ ಹಾಕ್ಬೇಕು.
ಹತ್ತು ರೂಪಾಯಿ ಅಲ್ಲಿ ಹಾಕು, ಹತ್ತು ರೂಪಾಯಿ ನೀ ತಗೊಂಡು ನಂದು ಎರಡ್ನೂರು ರೂಪಾಯಿ ನಾನು ಕೊಡು, ನಾ ಹೋಗ್ಬಿಡ್ತೀನಿ.
ಹ್ಮ್ ಆತ ಆತ, ಕೊಡ್ತೀನಿ, ಒಟ್ಟ ಕೊಡ್ತೀನಿ. ಮುಲ್ ಖುಷಿ ಆತು ನನಗೆ. ನಡಿ ಹೋದವ ಮಾಡಿದೆ ಮಾರ. ಚಿಂತೆ ಭಾಳ ಕೆಟ್ಟ ಚಿಂತೆ ಇದ್ದೈತೆ ನನಗೆ. ಚಿಂತೆ ಎಲ್ಲ ಹೋಗ ಎಲ್ಲ ಹೋಗ್ಸಿದ ಅದನ್ನ. ತಗೋ ಎರಡು ರೂಪಾಯಿ ತಗೋ.
ಅಷ್ಟ ಅಲ್ ದೋಸ್ತ, ಒಂದ್ ವೇಳೆ ದೇವ್ರ ಬಂದ್ ರಾತ್ರಿ ನಿನ್ನ ಕೇಳಿದಂದ್ರ ನಿನ್ನ ವಾಟ್ಸಪ್ದಾಗ ಮೆಸೇಜ್ ಬಿಡಿಸೇನಿ, ಸೈಕಲ್ ಕಿಟ್ಟಕ ಮಾರ್ಸೇನಿ ಅನ್ನೋದು, ಅದನ್ನ ಹೋಗಿ ತೋರಿಸ್ಪ.
ಹ್ಮ್ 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 ಹ್ಮ್.